ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಮೊದಲನೆಯ ತ್ರೈಮಾಸಿಕ ಕಿರು ಪರೀಕ್ಷೆ ಇದು ಜುಲೈನಲ್ಲಿ ನಡೆದಿರುವಂತಹದ್ದು. ಮತ್ತೆ ಕೆಲವು ಕಾಲೇಜ್ಗಳಲ್ಲಿ ಆಗಸ್ಟ್ ಅಲ್ಲಿ ನಡೀತಾ ಇದೆ. ಇಲ್ಲಿ ಇರುವಂತಹ ಸಿಲೆಬಸ್ಸು ನಿಮ್ಮ ಕಾಲೇಜಿನಲ್ಲಿ ಈಗಾಗಲೇ ಕೊಟ್ಟಿರಬಹುದು. ಸಾಮಾನ್ಯವಾಗಿ ಎಲ್ಲ ಒಂದು ಕಾಲೇಜಿನಲ್ಲಿ ಒಂದೇ ರೀತಿಯಾದಂತಹ ಸಿಲೆಬಸ್ ಇರುತ್ತೆ. ಒಂದು ಸ್ವಲ್ಪ ಒಂದು ಎರಡು ಅಥವಾ ಹೆಚ್ಚು ಕಮ್ಮಿ ಇರುತ್ತೆ. ಹಾಗಿದ್ದರೆ ಇರುವಂತಹ ಸಿಲೆಬಸ್ ನೋಡೋದಾದ್ರೆ ಕದಡಿದ ಸಲಿಲಂ ತಿಳಿವದನ್ನೇ ಅನ್ನುವಂತಹ ಒಂದು ಪದ್ಯ, ಹಾಗೆ ವಚನಗಳು ಅನ್ನುವಂತಹ ಪದ್ಯ, ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನುವರು ಅನ್ನುವಂಥದ್ದು ಮೂರು ಪದ್ಯಗಳನ್ನ ಸಾಮಾನ್ಯವಾಗಿ ಎಲ್ಲಾ ಕಾಲೇಜಿನಲ್ಲೂ ಅದೇ ಒಂದು ಪದ್ಯಗಳನ್ನೇ ಕೊಟ್ಟಿರ್ತಾರೆ ಅಂತ ಭಾವಿಸ್ತೇನೆ. ಇನ್ನು ಗದ್ಯ ಭಾಗಕ್ಕೆ ಸಂಬಂಧಿಸಿದಂತೆ ಮುಟ್ಟಿಸಿಕೊಂಡವನು ಅನ್ನುವಂತಹದ್ದು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ. ಹಾಗೆ ದೀರ್ಘ ಗದ್ಯ ಕೃಷ್ಣೇಗೌಡನ ಆನೆಯಲ್ಲಿ ಭಾಗ 1, 2 ಮತ್ತು 3ಕ್ಕೆ ಸಂಬಂಧಿಸಿದಂತಹ ಒಂದು ಅಧ್ಯಾಯಗಳನ್ನ ನಿಮ್ಮ ಒಂದು ಮೊದಲನೆಯ ತ್ರೈಮಾಸಿಕ ಪರೀಕ್ಷೆಗೆ ಕೊಡುವಂತಹದ್ದು. ಹಾಗೆ ನಿಮ್ಗೆ ಇರುವಂತಹ ಭಾಷಾಭ್ಯಾಸಗಳು, ಪದಗಳ ಅರ್ಥ ಇರ್ಬೋದು, ಗುಣವಾಚಕ ಪದಗಳು ಇರ್ಬೋದು, ಸಮಾನಾರ್ಥಕ ಪದಗಳು ಇರ್ಬೋದು, ನಾನಾರ್ಥಕ ಪದಗಳು, ವಿಭಕ್ತಿ ಪ್ರತ್ಯಯಗಳು ಮತ್ತು ಪತ್ರಲೇಖನ, ಹಾಗೆ ಕೊನೆಯಲ್ಲಿ ಪ್ರಬಂಧ, ಇಷ್ಟನ್ನು ಒಳಗೊಂಡು ನಿಮ್ಮ ಪ್ರಶ್ನೆ ಪತ್ರಿಕೆ ಒಳಗೊಂಡಿರುತ್ತೆ. ಈಗಾಗಲೇ ನಡೆದಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದು. ಇದನ್ನು ನಾವು ಚರ್ಚಿಸ್ತಾ ಹೋಗೋಣ. ನಿಮಗೆ ಇರುವಂತದ್ದು ಅಂಕಗಳು 40, ಸಮಯ 1 ಗಂಟೆ 30 ನಿಮಿಷ ಇರುತ್ತೆ. ಹಾಗಿದ್ರೆ ಇಲ್ಲಿ ನೋಡ್ತಾ ಹೋಗೋಣ. ನಿಮ್ಗೆ ಮೊದಲಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ 4 ಇರುತ್ತೆ, 40 ಅಂಕಗಳಿಗೆ 4 ಇರುತ್ತೆ. ಮೊದಲನೇದಾಗಿ ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ ಅಂತ ಇದೆ. ಸೀತೆಯನ್ನ ರಾವಣ ಎಲ್ಲಿರಿಸಿದ್ದನು ಅಂತ ಇದೆ. ಸೀತೆಯನ್ನ ರಾವಣನು ಪ್ರಮದವನದಲ್ಲಿ ಇರಿಸಿರ್ತಾನೆ. ಕೊನೆಗೆ ಬಸಲಿಂಗ ಯಾವುದರಿಂದ ಮುಕ್ತನಾಗಿದ್ದ? ಸುಳ್ಳಿನಿಂದ ಆತ ಮುಕ್ತನಾದ. ಕೆಂಪು ಪಟ್ಟಿಗೆ ಸೇರಿದಂತಹ ಪ್ರಾಣಿ ಯಾವುದು ಅಂತಂದ್ರೆ ಅದು ಸಿಂಹಬಾಲದ ಕೋತಿ. ನಿರೂಪಕರಿಗೆ ಯಾವ ಕೆಲಸ ಕಾಯಂ ಆಗಿತ್ತು ಅಂದ್ರೆ ಗೇರ್ ಬಾಕ್ಸ್ ರಿಪೇರಿ ಮಾಡುವಂತಹ ಕೆಲಸ ಅವರಿಗೆ ಕಾಯಂ ಆಗೋಗ್ಬಿಟ್ಟಿತ್ತು. ಇನ್ನು ಹೊಂದಿಸಿ ಬರೆಯಿರಿಗೆ ಸಂಬಂಧಿಸಿರುವಂತದ್ದು ಐದನೆಯ ಪ್ರಶ್ನೆ, ಉರುಲಿಂಗ ಪೆದ್ದಿ. ಉರುಲಿಂಗ ಪೆದ್ದಿ ಅನ್ನುವಂಥದ್ದು ಪೆದ್ದಣ್ಣ ಅಂತ ಹೇಳ್ಬಿಟ್ಟು ಅಂಕಿತ ನಾಮ ಹೇಳಲಾಗುತ್ತೆ. ಇನ್ನು ಡಾಕ್ಟರ್ ತಿಮ್ಮಪ್ಪ ಅನ್ನುವಂಥದ್ದು ಸರ್ಕಾರಿ ವೈದ್ಯರು. ವೇಲಾಯುಧ ಅನ್ನುವಂಥದ್ದು ಮಾವುತನ ಹೆಸರು. ಹಾಗೆ ಮುಂದಿನ ಒಂದು ಮೇಲು, ಇಲ್ಲಿಯೂ ಕೂಡ ಅಷ್ಟೇ ಫಿಲ್ ಇನ್ the blanks 3 ಅಂಕಗಳಿಗೆ ಇರುತ್ತೆ. ಉತ್ತರಗಳನ್ನ ಅಲ್ಲಿಯೇ ಕೊಟ್ಟಿರ್ತಾರೆ, ನೀವು ಸರಿಯಾಗಿ ಚಾಯ್ಸ್ ಅನ್ನ ಮಾಡ್ಕೊಂಡ್ಬಿಟ್ಟು ಸರಿಯಾದ ಉತ್ತರವನ್ನ ಬರೀಬೇಕಾಗುತ್ತೆ. ಎಂಟನೆಯ ಪ್ರಶ್ನೆ, ರಾವಣನ ಕಿರಿಯ ಸಹೋದರ ಯಾರು ಅಂತ ಇದೆ. ರಾವಣನ ಕಿರಿಯ ಸಹೋದರ ವಿಭೀಷಣ. ಮಾರ್ಷ್ಗೆ ಪರಿಚಯವಾದಂತಹ ಆದಿವಾಸಿ ಯಾರು ಅಂದ್ರೆ ಅದು ಪುಣಚಿ. ಕೃಷ್ಣೇಗೌಡನ ಆನೆ ಮಠದಲ್ಲಿತ್ತು, ಯಾವ ಮಠದಲ್ಲಿತ್ತು ಅಂದ್ರೆ ಅದು ಗೂಳೂರು ಮಠದಲ್ಲಿ ಇತ್ತು. ಯಾವುದಾದರೂ 6 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಇಲ್ಲಿ ಒಟ್ಟಾರೆಯಾಗಿ 8 ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ, ನೀವು ಕೇವಲ 6ಕ್ಕೆ ಮಾತ್ರ ಉತ್ತರಿಸಬೇಕಾಗುತ್ತೆ. 2 ಅಂಕಗಳ ಪ್ರಶ್ನೆಗಳು, ಒಟ್ಟಾರೆ 12 ಅಂಕಗಳಿಗೆ ಇರುತ್ತೆ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬಂದ? ಇದು ಕದಡಿದ ಸಲಿಲಂ ತಿಳಿವಲ್ಲದೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತದ್ದು. ಗುರುವಿನ ಲಕ್ಷಣಗಳೇನು ಅಂತ ಇದೆ, ಇದು ಕೂಡ ವಚನಗಳ ಪದ್ಯಕ್ಕೆ ಸಂಬಂಧಿಸಿರುವಂತದ್ದು. ಬಸಲಿಂಗನಿಗೆ ಅದು ಪುರುಸೊತ್ತಿಲ್ಲದ ಕಾಲ ಏಕೆ ಅಂತ ಇದೆ, ಇದು ಮುಟ್ಟಿಸಿಕೊಂಡವನು ಅನ್ನುವಂಥದ್ದು. ಹೆಂಡತಿ ಸಿದ್ಲಿಂಗಿ ಏನು ಹೇಳುತ್ತಲೇ ಇದ್ದಳು ಅನ್ನುವಂಥದ್ದು, ಇದು ಕೂಡ ಮುಟ್ಟಿಸಿಕೊಂಡವನು ಅನ್ನುವಂತಹ ಒಂದು ಗದ್ಯಕ್ಕೇನೆ ಸಂಬಂಧಿಸಿರುವಂಥದ್ದು. ಬ್ರಿಟಿಷರು ಬರುವ ಮೊದಲು ವಾಲ್ಪರೈ ಹೇಗಿತ್ತು, ಇದು ವಾಲ್ಪರೈ ಅಭಿವೃದ್ಧಿ ತಂದ ದುರಂತ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥ. ಕೈಗಾರಿಕೋದ್ಯಮಿಗಳಿಂದ ಕಾಡು ನಾಶವಾಗುವುದು ಹೇಗೆ, ಇದು ಕೂಡ ಅಷ್ಟೇ. ದುರ್ಗಪ್ಪ ಏಕೆ ಬಂದಿರಬಹುದು ಅಂತ ನಿರೂಪಕರು ಯೋಚಿಸಿದರು, ಇದು ಕೃಷ್ಣೇಗೌಡನ ಆನೆಗೆ ಸಂಬಂಧಿಸಿರುವಂಥದ್ದು. ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದ ಬಗೆ ಹೇಗೆ ಅನ್ನುವಂಥದ್ದು. ಇನ್ನು ಮುಂದಿನದು, ಕೆಳಗಿನ 2 ವಾಕ್ಯಕ್ಕೆ ಸಂದರ್ಭವನ್ನು ಸೂಚಿಸಿ ಸ್ವಾರಸ್ಯವನ್ನ ಬರೆಯಿರಿ ಅಂತ ಇದೆ. ನೋಡಿ, ಇದರ ಸಂಪೂರ್ಣವಾದಂತಹ ಉತ್ತರವನ್ನ ನೀವು ನನ್ನ ಒಂದು ಚಾನಲ್ ಪ್ಲೇ ಲಿಸ್ಟಿಗೆ ಹೋಗ್ಬಿಟ್ಟು, ಕನ್ನಡದ ಒಂದು ಪ್ಲೇ ಲಿಸ್ಟ್ ಇದೆ 2nd PUC ಕನ್ನಡದ, ಅದರಲ್ಲಿ ಹೋಗ್ಬಿಟ್ಟು ನೀವು ಸೊಲ್ಯೂಷನ್ಸ್ ಅಂತ ಇರುತ್ತೆ, ಅದನ್ನ ನೀವು ಹೋಗಿ ಚೆಕ್ ಮಾಡಿದ್ರೆ ನಿಮ್ಮ ಎಲ್ಲಾ ಲೆಸನ್ನಿನ ಪ್ರಶ್ನೋತ್ತರಗಳನ್ನ ಕೂಡ ನಾನು ಕೊಟ್ಟಿದ್ದೇನೆ, ಅಲ್ಲಿ ನೀವು ಅದನ್ನ ರೆಫರ್ ಮಾಡಬಹುದು. ಇನ್ನು ಸಂದರ್ಭದ ಸೂಚಿಸಿ ಸ್ವಾರಸ್ಯವನ್ನ ಬರೆಯಿರಿ ಅಂತ ಇದೆ. ತಾಯಿಯ ಮೊಳವಾಲು ನಂಜಾಗಿ ಕೊಲುವೆಡೆ ಅಂತ ಇದೆ. ಆ ಒಂದು ಇದು ವಚನಗಳಿಗೆ ಸಂಬಂಧಿಸಿರುವಂತಹ ಒಂದು ವಾಕ್ಯ. ನೀರು ಬಿದ್ದರೆ ಕಣ್ಣು ಹೋಗುವಂತಹ ಅಪಾಯವಿದೆ, ಮುಟ್ಟಿಸಿಕೊಂಡವನು ಒಂದು ಗದ್ಯಕ್ಕೆ ಸಂಬಂಧಿಸಿರುವುದು. ನಮ್ಮ ಕಡೆ ಕೆಮ್ಮು ಕಾಲಿನ ಬೆನ್ನಿದ್ದ ಹಾಗೆ. ಹಾಗೆ ಕೆಳಗಿನ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ ಇದು ಕೇವಲ ಒಂದಕ್ಕೆ ಮಾತ್ರ ಉತ್ತರಿಸಬೇಕು. 4 ಅಂಕ ಒಂದಕ್ಕೆ ಉತ್ತರಿಸಿದ್ರೆ, ಎರಡನ್ನ ಕೊಟ್ಟಿದ್ದಾರೆ ಒಂದನ್ನು ಮಾತ್ರ ಉತ್ತರಿಸಬೇಕು. ರಾವಣನಲ್ಲಿ ಕಂಡುಬರುವಂತಹ ಪಶ್ಚಾತ್ತಾಪವನ್ನು ಕವಿ ಹೇಗೆ ಚಿತ್ರಿಸಿದ್ದಾರೆ? ಹಾಗೆ ಅಭಿವೃದ್ಧಿ ತರುವಂತಹ ಪ್ರಾಕೃತಿಕ ನಾಶದ ಸ್ವರೂಪವನ್ನು ಪಠ್ಯದ ಹಿನ್ನೆಲೆಯಲ್ಲಿ ಚರ್ಚಿಸಿ ಅಂತ ಕೇಳಿದರೆ ವಾಲ್ಪರೈ ಅಭಿವೃದ್ಧಿ ತಂದ ದುರಂತಕ್ಕೆ ಸಂಬಂಧಿಸಿರುವಂತಹ ಒಂದು ಪ್ರಶ್ನೆ ಇದು. ಮುಂದಿನದು ಕೆಳಗಿನ 2 ಪ್ರಶ್ನೆಗಳಿಗೆ ಸೂಚನೆಗನುಗುಣವಾಗಿ ಉತ್ತರಿಸಿ ಅಂತ ಇದೆ. ಇಲ್ಲಿ 4 3 ಕೊಟ್ಟಿದ್ದಾರೆ, ನೀವು ಕೇವಲ 2ಕ್ಕೆ ಮಾತ್ರ ಉತ್ತರಿಸ್ಬೇಕಾಗುತ್ತೆ. 3ರಲ್ಲಿ ಎರಡೆರಡಕ್ಕೆನೆ ಒಂದೊಂದು ಮೂರನ್ನ ಕೊಟ್ಟಿದ್ದಾರೆ, 3ರಲ್ಲಿ ಕೇವಲ 2ಕ್ಕೆ ಮಾತ್ರ ಉತ್ತರಿಸ್ಬೇಕಾಗುತ್ತೆ. ವಸ್ತ್ರ ಅಂತ ಇದೆ, ವಸ್ತ್ರ ಅಂದ್ರೆ ಬಟ್ಟೆ, ಹಾಗೆ ದರ್ಪಣ ಅಂದ್ರೆ ಕನ್ನಡಿ, ಸಾಟಿ ಅಂದ್ರೆ ವಿನಿಮಯ ಮಾಡ್ಕೊಳ್ಳೋದು ಅಥವಾ ಅದಲು ಬದಲು ಮಾಡೋದು ಅಂತ ಕೂಡ ಆಗುತ್ತೆ. ಕೆಳಗಿನ 2 ಪದಗಳಿಗೆ ನಾನಾರ್ಥಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಬಗೆ ಅಂದ್ರೆ ವಿಧಗಳು ಅಂತಲೂ ಕೂಡ ಆಗುತ್ತೆ. ಇನ್ನೊಂದು ಅರ್ಥ ಕೊಡುತ್ತೆ, ನಾವು ಅನ್ನ ಇಟ್ಟ ಮನೆಗೆ ಕೆಟ್ಟದನ್ನ ಬಗೆಯಬಾರದು ಅನ್ನುವಂಥದ್ದು. ದೊರೆ ಅಂದ್ರೆ ದೊರೆಯುವಂಥದ್ದು, ಹಾಗೆ ಇನ್ನೊಂದು ಅರಸ ಅಂತಲೂ ಕೂಡ ಆಗುತ್ತೆ. ಮಡಿ ಅನ್ನುವಂತಹ ಪದಕ್ಕೆ ನಾನಾರ್ಥವನ್ನ ನೋಡೋದಾದ್ರೆ ಮಡಿ ಅಂದ್ರೆ ಶುಭ್ರ, ಮತ್ತೆ ಇನ್ನೊಂದು ಮಡಿ ಅನ್ನುವಂತಹ ಪದಕ್ಕೆ ಅರ್ಥವನ್ನ ನೋಡೋದಾದ್ರೆ ಮರಣವನ್ನ ಹೊಂದುವಂಥದ್ದು. ಮುಂದಿನದು ಕೆಳಗಿನ ಎರಡು ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ ಅಂತ ಇದೆ. ವರ್ಣ ಅಂದ್ರೆ ಬಣ್ಣ, ಕ್ಷಣ ಅಂದ್ರೆ ಚಣ ಅನ್ನುವಂಥದ್ದು, ವೀರ ಅನ್ನುವಂಥದ್ದಕ್ಕೆ ಬೀರ. ಹಾಗೆ ಮುಂದಿನ ಕೆಳಗಿನ ಒಂದು ವಿಷಯದ ಕುರಿತು ಪತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಒಂದು ವೈಯಕ್ತಿಕ ಪತ್ರ ಇರುತ್ತೆ, ಮತ್ತೊಂದು ವ್ಯವಹಾರಿಕ ಪತ್ರ ಇದೆ. ಇದರಲ್ಲಿ ಎರಡರಲ್ಲಿ ಯಾವ್ದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿಕೊಂಡು ವೈಯಕ್ತಿಕ ಪತ್ರನಾದ್ರೂ ಬರಿಬೇಕು ಅಥವಾ ವ್ಯವಹಾರಿಕ ಪತ್ರನಾದ್ರೂ ಬರೀಬೇಕು. ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಬರೆದ್ರೆ ನಿಮ್ಗೆ 4 ಅಂಕಗಳು ದೊರೆಯುತ್ತೆ. ನಿಮಗೆ ಪತ್ರಲೇಖನಗಳ ಒಂದು ವಿಡಿಯೋ ಬೇಕು ಅಂದ್ರೆ ಅದರ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಅದರ ಒಂದು ಲಿಂಕ್ ಅನ್ನು ಕೊಟ್ಟಿರ್ತೇನೆ. ಎಲ್ಲವನ್ನೂ ಕೂಡ ನಾನು ಭಾಷಾಭ್ಯಾಸ ಇರ್ಬೋದು, ಪತ್ರಲೇಖನಗಳು ಇರ್ಬೋದು, ಒಂದು ವಾಕ್ಯ, ಎರಡು ವಾಕ್ಯ, ಆಮೇಲೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್, 4 ಅಂಕದ ಪ್ರಶ್ನೋತ್ತರಗಳು ಇರ್ಬೋದು, ಎಲ್ಲಾ ಅಂಶಗಳನ್ನು ಕೂಡ ನಾನು ವಿಡಿಯೋಗಳನ್ನ ಮಾಡಿದ್ದೇನೆ. ನಾನು ನನ್ನ ಒಂದು ಚಾನಲ್ ಅಲ್ಲಿ ಅದರ ಒಂದು ವಿಡಿಯೋಗಳು ಇದೆ, ನೀವು ಪ್ಲೇ ಲಿಸ್ಟ್ ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡಬಹುದು. ಇಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಯ ಸಂಪೂರ್ಣವಾದಂತಹ ಉತ್ತರವಾಗಿತ್ತು. ಹಾಗೆ ನಿಮ್ಮ ಯಾರಾದ್ರೂ ನಿಮ್ಮ ಕಾಲೇಜಿನಲ್ಲಿ ಮುಗ್ದಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನ ನೀವು ನನ್ನ ಒಂದು ಚಾನಲ್ನಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ನನ್ನ ಮೇಲ್ ಐಡಿಯನ್ನು ಕೊಟ್ಟಿರ್ತೇನೆ, ಕಮೆಂಟ್ ಬಾಕ್ಸ್ ಅಲ್ಲಿ ಇರುತ್ತೆ. ಅಲ್ಲಿ ಆ ಒಂದು ಮೇಲಿಗೆ ನೀವು ಪ್ರಶ್ನೆ ಪತ್ರಿಕೆಯನ್ನ ಕಳಿಸಿದ್ರೆ, ಜೊತೆಯಲ್ಲಿ ನಿಮ್ಮ ಹೆಸರಿನ ಜೊತೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ಕಳಿಸಿದ್ರೆ ಆ ಒಂದು ಪ್ರಶ್ನೆ ಪತ್ರಿಕೆಯ ವಿಮರ್ಶೆಯನ್ನ ನಾವು ಮುಂದಿನ ವಿಡಿಯೋದಲ್ಲಿ ಮಾಡ್ಬೋದು ಅಂತ ಹೇಳ್ತೇನೆ. ಧನ್ಯವಾದ.